ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ 22 ಅಕ್ಟೋಬರ್ 2025. ಮುರಳಿ ಮಹಾವಾಕ್ಯಗಳು. मीठे बच्चे, तुम जब भी किसी को भी समझाते हो या भाषण करते हो तो बाबा बाबा कहकर समझाओ। बाबा की महिमा करो तब तीर लगेगा। ಬಾಬಾ ಹೇಳ್ತಾರೆ, ಮಕ್ಕಳೇ, ಯಾವಾಗೇ ನೀವು ಇನ್ನೊಬ್ಬರಿಗೆ ತಿಳಿಸಿಕೊಡ್ತೀರಿ ಅಂದ್ರೆ ಯಾವತ್ತಿಗೂ ತಮ್ಮ ಮುಖದಿಂದ ಬರಲಿ ಬಾಬಾ ಬಾಬಾ ಅಂತ. ಬಾಬಾರವರ ಮಹಿಮೆಯಿಂದ ನೀವು ಹೇಳ್ತಾ ಹೋದರೆ ಅವಶ್ಯ ತಮ್ಮ ಜ್ಞಾನದ ಬಾಣವು ನಾಟುತ್ತದೆ. ಇದರಲ್ಲಿ ಒಂದಿದೆ ಸ್ಥೂಲವಾದಂಥ ಮಾತು, ಇನ್ನೊಂದು ಅತಿ ಸೂಕ್ಷ್ಮವಾದಂಥ ಮಾತಿದೆ. ಸ್ಥೂಲವಾದದ್ದಾಗಿದೆ, ನಾವು ಇನ್ನೊಬ್ಬರಿಗೆ ಜ್ಞಾನವನ್ನು ಹೇಳಬೇಕು ಅಂತಂದರೆ ಅಥವಾ ಬಾಬಾರ ಪರಿಚಯ ಕೊಡ್ತೀವಿ ಅಂತಂದರೆ ಮನಸ್ಸಿನಲ್ಲಿ ಈ ನಾಲೆಜ್ ಬಾಬಾರವ್ರದ್ದು, ಈ ಕಾರ್ಯ ಬಾಬಾರವ್ರದ್ದು ಅನ್ನುವ ಸ್ಮೃತಿ ಇರಲಿ ಅಂತ ಮಾಡಿಸುವಂಥವ್ರು ಸ್ವಯಂ ಪರಮಾತ್ಮ ಇದ್ದಾರೆ. ಕೇವಲ ಜಸ್ಟ್ ಈ ಇನ್ಸ್ಟ್ರೂಮೆಂಟನ್ನು ಯೂಸ್ ಮಾಡಿಕೊಂಡು ತನ್ನ ಮಕ್ಕಳಿಗೆ ಬಾಬಾ ಸಂದೇಶ ಕೊಡ್ತಾ ಇದ್ದಾರೆ ಅನ್ನುವಂಥ ಈ ನಿರ್ಮಲ ಭಾವ ಸದಾ ಇತ್ತು ಅಂತಂದರೆ ತಾವು ಹೇಳುವ ಭಾಷಣದ ಆ ಮಹಿಮೆಯ ಪ್ರಭಾವ ಕೇಳುವಂತಹ ಒಂದು ಆತ್ಮರ ಮನಸ್ಸಿನ ಮೇಲೆ ಆಗ್ತದೆ, ಬಾಣ ನಾಟ್ತದೆ ಅಂತ ಬಾಬಾ. ಇನ್ನು ಎರಡನೇದು ಬಹಳ ಸೂಕ್ಷ್ಮವಾದಂತಹ ಮಾತು ಅಂತಂದರೆ, ಜ್ಞಾನ ಹೇಳೋದು ಅಂದರೆ ಯಾರು ಯಾರಿಗೆ ಹೇಳೋದು? ಹೀಗನ್ನಿಸ್ತದ, ನಾನು ನಾನು ಅಂತಂದರೆ ಈ ರೋಲಿಗೆ ನಾವು ನಾನಂತ ತಿಳ್ಕೊಂಡಿದ್ದೀನಿ, ನನ್ನ ಮೂಲಕ ಬಾಬಾ ಬೇರೆದವರಿಗೆ ಅಂದರೆ ಬೇರೆ ರೋಲಿಗೆ ಹೇಳೋ ವಿಷಯ ಅಂತ ತಿಳ್ಕೊಂಡಿದ್ದೇವೆ. ಆದರೆ ನಾನು ಆತ್ಮ ಇದರಲ್ಲಿ ಸಾಕ್ಷಿ ದೃಷ್ಟ ಇದ್ದೀನಿ, ಜ್ಞಾನ ಬುದ್ಧಿಯಲ್ಲಿದೆ, ಬುದ್ಧಿಯ ಮೂಲಕ ದಿವ್ಯ ವಿವೇಕ ಹೇಳ್ತದ ಮನಸ್ಸಿಗೆ ಬಾಬಾ ಬಾಬಾ ಅಂತ ಹೇಳು ಅಂತ. ಅಂದರೆ ಈ ಮನಸ್ಸಿಗೆ ಹೇಳಬೇಕಾಗಿದೆ ನಾಲೆಜ್, ನೀನು ಬಾಬನ್ ಸಂತಾನಿದಿ, ನೀನು ಬಾಬನ್ ಸಮಾನಿದಿ ಅನ್ನುವಂಥದ್ದು. ಯಾಕೆ ಅಂದರೆ ಈ ಮನಸ್ಸಿಗೆ ಬಾಣ ನಾಟಬೇಕಾಗಿದೆ. ಎಲ್ಲಿವರೆಗೆ ಈ ಮನಸ್ಸಿಗೆ ಬಾಣ ನಾಟೋದಿಲ್ಲ, ಈ ಮನಸ್ಸು ಮತ್ತು ಅನೇಕ ದೇವಿ ದೇವತೆಗಳನ್ನೇ ರಿಯಲ್ ಅಂತ ತಿಳ್ಕೊಳ್ತಿರ್ತದ, ಭಕ್ತಿನೇ ಸತ್ಯ ಅಂತ ತಿಳ್ಕೊಳ್ತದ, ಅಂಧಕಾರವೇ ಇದಕ್ಕೆ ಪಸಂದಾಗ್ತದ. ಅದಕ್ಕಂತಲೇ ಇವತ್ತಿಗೆ ಅನೇಕರು ಜ್ಞಾನ ಮಾರ್ಗದಲ್ಲೂ ಕೂಡ ಭಕ್ತಿಯನ್ನು ಅಳವಡಿಸ್ಕೊಳ್ತಿದ್ದಾರೆ. ಅದಕ್ಕಾಗಿ ಮನಸ್ಸಿಗೆ ಹೇಳಬೇಕಾಗಿದೆ, ಬಾಬನ ಸಂದೇಶ ಕೊಡಬೇಕಾಗಿದೆ. ಬಾಬನ ಸಂದೇಶ ಕೊಡಬೇಕಂದ್ರೆ ನಿರಂತರ ಹೃದಯದಲ್ಲಿ ಅರ್ಥಾತ್ ಬುದ್ಧಿಯಲ್ಲಿ ಇರಬೇಕು ಬಾಬಾ ಬಾಬಾ ಬಾಬಾ. ಹೃದಯದಲ್ಲಿ ಒಂದು ವೇಳೆ ಬಾಬಾ ಬಾಬಾ ಇದ್ದರೆ ಈ ಮನಸ್ಸು ಅವಶ್ಯವಾಗಿ ಸ್ವೀಕಾರ ಮಾಡ್ತದ, ಆ ಬಾಬಾ ನನ್ನವರಿದ್ದಾರೆ ಅಂತ. ಪ್ರಶ್ನೆ: ಬಾಬಾ ಭಾರತವಾಸಿ ಬಚ್ಚೋಂ ಸೆ ವಿಶೇಷ ಕೌನ್ ಸೆ ಪ್ರಶ್ನೆ ಪೂಛತೆ ಹೈ? ಬಾಬಾರವರು ಭಾರತವಾಸಿ ಮಕ್ಕಳಿಗೆ ವಿಶೇಷ ಯಾವ ಪ್ರಶ್ನೆಯನ್ನು ಕೇಳ್ತಾರೆ? ಉತ್ತರ, ತುಮ್ ಭಾರತವಾಸಿ ಬಚ್ಚೆ ಜೋ ಇತನೆ ಸಾಹುಕಾರ ಥೇ, सर्वगुण संपन्न, 16 कला संपूर्ण, देवता धर्म के थे, तुम पवित्र थे, काम कटारी नहीं चलाते थे, बहुत धनवान थे, फिर तुमने इतना दिवाला कैसे निकाला है? कारण का पता है? ಬಾಬಾ ಮಕ್ಕಳಿಗೆ ಪ್ರಶ್ನೆ ಕೇಳ್ತಾರೆ, ಮಕ್ಕಳೇ, ನೀವು ಭಾರತವಾಸಿ ಮಕ್ಕಳು ಎಷ್ಟು ಸಾಹುಕಾರಿದ್ರಿ, ಎಷ್ಟು ಧನವಾನ್ ಇದ್ರಿ, ಸರ್ವಗುಣ ಸಂಪನ್ನರಾಗಿದ್ರಿ, ದೇವತಾ ಧರ್ಮದವರಾಗಿದ್ರಿ, ಬಹಳಷ್ಟು ಪವಿತ್ರರಿದ್ರಿ, ಜೊತೆಯಲ್ಲಿ ಕಾಮ ವಿಕಾರ ಇರಲಿಲ್ಲ. ಅಂದರೆ ಆತ್ಮನ ಒಂದು ಸತ್ಯ ಭರ್ಪೂರತೆ ಅನುಭವ ಇರೋದ್ರಿಂದ ಕಾಮ ವಿಕಾರದಿಂದ ತೃಪ್ತಾಗುವ ಅವಶ್ಯಕತೆ ಅಲ್ಲಿರಲಿಲ್ಲ. ಅಂದಮೇಲೆ ಇಷ್ಟೊಂದು ಸಂಪನ್ನರಾಗಿರುವಂತಹ ತಾವು ತಮ್ಮ ಇಷ್ಟು ದಿವಾಳಿ ಹೇಗೆ ಎದ್ದಿತು ಅಂತ ಬಾಬಾ ಮಕ್ಕಳಿಗೆ ಪ್ರಶ್ನೆ ಕೇಳ್ತಾರೆ. ಅಂದರೆ ಇದು ಎಲ್ಲ ಇರೋದು ಕ್ಯಾರೆಕ್ಟರ್ ಒಳಗೆ. ಆತ್ಮ ಏನಿದೆ ಸತ್ಯಯುಗದಲ್ಲೂ ಭರ್ಪೂರಿದೆ, ಕಲಿಯುಗದಲ್ಲೂ ಕೂಡ ಆತ್ಮ ಭರ್ಪೂರಿದೆ. ಆತ್ಮ ಅವಿನಾಶಿ ಇರೋದ್ರಿಂದ ಆತ್ಮದ ಭರ್ಪೂರತೆ ಯಾವ ಯುಗದಲ್ಲೂ ಕಮ್ಮಾಗೋದಿಲ್ಲ. ಆತ್ಮದ ಸಂಪನ್ನತೆ, ಆತ್ಮದ ಸತ್ಯ, ಸತ್ಯ ಆತ್ಮ, ಅವಿನಾಶಿ ಆತ್ಮನ ಸತ್ಯ ಯಾವ ಯುಗದಲ್ಲೂ ಹೆಚ್ಚು ಕಡಿಮೆ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ದಿವಾಳಿ ಎದ್ದದ್ದು ಯಾರ್ದು? ರೋಲ್, ದೇವತಾ ರೋಲ್ ಏನು ಸಿಕ್ಕಿತ್ತು, ಆ ದೇವತಾಯಿ ರೋಲ್ ಒಳಗೆ ಏನೆಲ್ಲ ಸಂಪನ್ನತೆ ಇತ್ತು, ಸಿರಿವಂತಿಕೆ ಇತ್ತು, ರೋಲ್ ಒಳಗೆ ಸರ್ವಗುಣ ಸಂಪನ್ನರಾಗಿದ್ರಿ. ಇಂತಹ ಒಂದು ಸಂಪನ್ನತೆ, ನಿಮ್ಮ ಧನ, ಆ ಅಪಾರ ಅಸಂಖ್ಯ ಗುಣಗಳು, ಅಪಾರ ಸಂಪತ್ತು, ಇದೆಲ್ಲ ಎಲ್ಲಿ ಹೋಯಿತು ಅಂತ ಬಾಬಾ ಪ್ರಶ್ನೆ ಕೇಳ್ತಿದ್ದಾರೆ. ಇದಕ್ಕೆ ಕಾರಣ ಏನು? ಇಷ್ಟು ದಿವಾಳಿ ಯಾಕೆ ಎದ್ದಿತು? ಕಾರಣ, ಬಚ್ಚೆ ತುಮ್ ಗುಲಾಮ್ ಕೇಸೆ ಬನ್ ಗಯೇ ಹೋ? ಮತ್ತು ಪ್ರಶ್ನೆ ಕೇಳ್ತಾರೆ ಬಾಬಾ, ನೀವು ಇಷ್ಟೊಂದು ಗುಲಾಮ್ ಹೇಗಾದ್ರಿ? ಯಾಕೆಂದರೆ ಆತ್ಮ ಅಂತೂ ಸದಾ ಸಂಪನ್ನಿದೆ, ಸದಾ ಸ್ವತಂತ್ರ ಸಾಲ್ವೆಂಟ್ ಇದೆ. ಆದರೆ ದ್ವಾಪರ ಯುಗದಲ್ಲಿ ದ್ವಾಪರದ ಪಾರ್ಟನ್ನು ಪ್ಲೇ ಮಾಡಲಿಕ್ಕೆ ಆತ್ಮ ಆತ್ಮ ಆಗಿರುವ, ಆತ್ಮ ಅವಿನಾಶಿಯಾಗಿರುವ, ಆತ್ಮ ತನ್ನ ಭರ್ಪೂರಾಗಿರುವ ಸ್ಮೃತಿಯನ್ನು ಮರ್ಜ್ ಮಾಡ್ಕೊಳ್ಳೋದು ಜರೂರಿ ಇತ್ತು. ಇಲ್ಲಾಂದರೆ ಸ್ವಯಂ ಸಂಪನ್ನಾಗಿರುವ ಆತ್ಮ ತನ್ನ ಪಾರ್ಟ್ ಒಳಗೆ ದ್ವಾಪರ ಯುಗದಲ್ಲಿ ಕಮ್ಮಿಯನ್ನು ಕಾಣುವುದು ಎಕ್ಸೆಪ್ಟ್ ಮಾಡಲಿಕ್ಕಾಗೋದಿಲ್ಲ. ಹೀಗಾಗಿ ದ್ವಾಪರ ಯುಗದಿಂದ ಆತ್ಮನ ಸಂಪನ್ನತೆ ಕಡಿಮೆ ಆಗೋದಿಲ್ಲ, ಮರ್ಜ್ ಆಗಿ ಹೋಗ್ಬಿಡ್ತದೆ, ನಾ ಸಂಪನ್ನಿದ್ದೀನಿ ಅಂತ. ಆಗ ಈ ಮನಸ್ಸು ತಿಳ್ಕೊಳ್ತದ ನಾನು ಮನುಷ್ಯದೀನಿ ಅಂತ. ಮನುಷ್ಯದೀನಿ ಅಂತ ತಿಳ್ಕೊಂಡು ಮನುಷ್ಯನ ಪಾರ್ಟ್ ಶುರು ಮಾಡ್ತದೆ ಮಾಡಲಿಕ್ಕೆ. ಹೀಗೆ ಮನುಷ್ಯ ಜೀವನದ ಪಾರ್ಟ್ ಒಳಗೆ, ಇನ್ನು ಕಲಿಯುಗದ ಪಾರ್ಟ್ ಒಳಗೆ ಕಮಿ ಕಮ್ಜೋರಿ ತೋರಿಸ್ಲೇಬೇಕು ಡೈರೆಕ್ಟರ್ನಿಗೆ. ಯಾಕಂದರೆ ಕಮಿ ಕಮ್ಜೋರಿ ಇದ್ದಾಗಲೇ ಅದು ಕಲಿಯುಗ ಅಂತ ಅನ್ನಿಸ್ಕೊಳ್ಳೋದು. ಕಲಿಯುಗದ ಎಂಡ್ ಆಗಲಿಕ್ಕೆ ಎಲ್ಲ ದಿವಾಳಿ ಏಳಲೇಬೇಕು. ಪಾರ್ಟ್ ಒಳಗೆ ಏನೆಲ್ಲ ಸಿಕ್ಕಿತ್ತು, ಆದಿ ಸನಾತನ ಧರ್ಮ ಅಂದರೆ ಆ ಧಾರ್ಮಿಕ ಸತ್ಯ, ಆ ಸದ್ಗುಣಗಳು, ಆ ಧನವಂತಿಕೆ, ಆತ್ಮೀಯ ಸಂಪನ್ನಾಗಿರುವಂಥ ನಾಲೆಜ್, ಸ್ಮೃತಿ, ಆತ್ಮದ ಸ್ಮೃತಿ, ಇವೆಲ್ಲ ಕಳ್ಕೊಳ್ಳೋದು ಡ್ರಾಮಾನುಸಾರ ಅನಿವಾರ್ಯ ಇತ್ತು. ಹೀಗಾಗಿ ನೀವು ಆ ಸಮಯದಲ್ಲಿ ಆತ್ಮ ಸ್ವತಂತ್ರ, ಪಾರ್ಟು ಕೂಡ ಸ್ವತಂತ್ರ ಇತ್ತು ಅಂತ. ಹೀಗೆ ನೀವು ಗುಲಾಮ್ ಹೆಂಗಾದ್ರಿ ಅಂತ ಕೇಳ್ತಾರೆ ಬಾಬಾ. ಮನಸ್ಸು ಆತ್ಮನ ಅಧೀನದಲ್ಲಿತ್ತು, ಆದರೆ ಇವತ್ತು ಮನಸ್ಸು ಆತ್ಮನಿಂದ ದೂರಾಗಿ ಮಾಯೆಗೆ ಅಧೀನ ಆಗ್ಬಿಟ್ಟಿದೆ, ಹೀಗೇಗಾದ್ರಿ ಅಂತ ಕೇಳ್ತಾರೆ ಬಾಬಾ. ಇತನಾ ಸಬ್ ಧನ್ ದೌಲತ್ ಕಹಾ ಗವಾ ದಿಯಾ, ಖ್ಯಾಲ್ ಕರೋ ತುಮ್ ಪಾವನ್ ಸೆ ಪತೀತ್ ಕೇಸೆ ಬನ್ ಗಯೆ. ಇಷ್ಟೆಲ್ಲ ಧನ ದೌಲತ್ ಎಷ್ಟೊಂದಿತ್ತು, ಇದನ್ನೆಲ್ಲ ಹೆಂಗೆ ಕಳ್ಕೊಂಡ್ರಿ ಅಂತಾರೆ ಬಾಬಾ. ವಿಚಾರ ಮಾಡ್ರಿ, ನಾವು ಎಷ್ಟೊಂದು ಪವಿತ್ರರಿದ್ವಿ, ಹೇಗೆ ಪತೀತರಾಗ್ಬಿಟ್ವಿ. ಪಾವನ ಅಂದರೆ ಸಂಪೂರ್ಣ ಆತ್ಮಸ್ಥಿತಿ, ಪತಿತ ಅಂದರೆ ನನಗೂ ಮನುಷ್ಯ ಅಂತ ತಿಳ್ಕೊಂಡು ಅನ್ಯರಿಗೂ ಮನುಷ್ಯ, ಸ್ತ್ರೀ ಪುರುಷ ಅಂತ ಅನ್ನುವ ದೃಷ್ಟಿನೇ ಪತಿತ ಭಾವ, ಪತಿತ ದೃಷ್ಟಿ, ಪತಿತ ಆಗೋದು ಅಂತ. ಮತ್ತು ಇಷ್ಟೊಂದು ಪತಿತ ಹೇಗಾಗ್ಬಿಟ್ರಿ ಅಂತಾರೆ ಬಾಬಾ. ತುಮ್ ಬಚ್ಚೆ ಭಿ ಐಸಿ ಐಸಿ ಬಾತೆ ಬಾಬಾ ಬಾಬಾ ಕಹಕರ್ ದೂಸರೋಂ ಕೋ ಭಿ ಸಮझಾವೋ. ಈ ರೀತಿ ಮಾತುಗಳನ್ನು ಬಾಬಾ ಬಾಬಾ ಅಂತ ಹೇಳ್ತಾ ನೀವು ಬೇರೆಯವರಿಗೂ ಹೇಳ್ರಿ ಅಂತಾರೆ ಬಾಬಾ. ತೋ ಸಹಜ ಸಮಜ ಜಾಯೆಂಗೆ, ಸಹಜವಾಗಿ ಅವರು ಕೂಡ ಈ ಸತ್ಯ ಜ್ಞಾನವನ್ನು ತಿಳ್ಕೊಳ್ತಾರೆ. ಒಂದಾಗಿದೆ ತಾವು ರೋಲ್ನ ಮೂಲಕ ಅನ್ಯ ಆತ್ಮರಿಗೆ ತಿಳಿಸೋದು, ಇನ್ನೊಂದಾಗಿದೆ ಬುದ್ಧಿ ತನ್ನ ವಿವೇಕದ ಮೂಲಕ ಒಳಗಡೆ ಇರುವ ಸತ್ಯಜ್ಞಾನವನ್ನು ಈ ಮನಸ್ಸಿಗೆ ತಿಳಿಸ್ಬೇಕಾಗಿದೆ. ಬಾಬಾ ಬಾಬಾ ಅಂತ ನಾ ಏನಿದ್ದೆ, ಈಗ ನಾನು ಏನಾಗೀನಿ ಅನ್ನೋದನ್ನು ತಿಳಿಸಿದಾಗ ಈ ಮನಸ್ಸು ಮತ್ತೆ ಮೊದಲಿನ ಹಾಗೆ ಸತೋ ಪ್ರಧಾನ ಅವಸ್ಥೆಯನ್ನು ಪ್ರಾಪ್ತ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮುರಳಿ ಮುಖ್ಯ ಸಾರ, सर्विस में सफलता प्राप्त करने के लिए अहंकार को छोड़ हर बात में बाबा का नाम लेना है। ಅಂಡರ್ಲೈನ್. ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತ ಮಾಡ್ಕೊಳ್ಬೇಕು ಅಂದರೆ ಸೇವಾ ಜರೂರಿ ಇದೆ. ಯಾಕೆ ಜರೂರಿ ಇದೆ ಅಂತಂದರೆ ಸೇವೆಯಿಂದ ದೇಹ ಅಭಿಮಾನ ಮುರೀತದ.
ಆದರೆ ಸೇವಾ ದೇಹ ಅಭಿಮಾನನೂ ಬೆಳೆಸ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸೇವೆಯೊಳಗೆ ಸಫಲತೆ ಅಂದರೆ ಆತ್ಮಿಕ್ ಉನ್ನತಿ, ಅಂದರೆ ಸೋಲ್ ಕಾನ್ಸಿಯಸ್ನ ಲೆವೆಲ್ ದಿನದಿಂದ ದಿನಕ್ಕೆ ಹೆಚ್ಚಾಗಬೇಕು ಅಂತಂದ್ರೆ ಸೇವೆಯಲ್ಲಿ ಸಫಲತೆ, ಇದೇ ಸಫಲತೆ. ಹೀಗೆ ಸಫಲತೆ ಸಿಗಬೇಕು ಅಂತಂದರೆ ಅಹಂಕಾರ ಬಿಡ್ರಿ. ಅಹಂಕಾರ ಅಂದರೆ ಏನು? ಮೊನ್ನೆ ಯಾರೋ ಬಂದಿದ್ರು, ಅಕ್ಕೋರು ಇಷ್ಟೆಲ್ಲ ಕಾರ್ಯ ಹೆಂಗೆ ಮಾಡಿಸಿದ್ರಿ, ಸೇವಾ ಕೇಂದ್ರ ಇಷ್ಟೆಲ್ಲ ಹೆಂಗಾಯಿತು ಅಂತ. ಅಂದರೆ ಇಷ್ಟು ವರ್ಷ ಆದ್ರೂ ಕೂಡ ಮನುಷ್ಯ ಅಂದರೆ ಆತ್ಮ ಡೂವರ್ ಅಂತ ತಿಳ್ಕೊಂಡಿದ್ದಾರೆ, ಆತ್ಮ ಕರ್ತ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ ತಮಗೂ ಒಬ್ಬ ಕರ್ತ, ಒಬ್ಬ ಮನುಷ್ಯ ಅಂತ ತಿಳ್ಕೊಂಡಿದ್ದಾರೆ, ಅಕ್ಕೋರ್ನು ಒಬ್ಬ ಮನುಷ್ಯ ಅಂತ ತಿಳ್ಕೊಂಡಿದ್ದಾರೆ. ಅಂದರೆ ಅವಿನಾಶಿ ಪ್ರೀ ರಿಕಾರ್ಡೆಡ್ ಡ್ರಾಮಾದೊಳಗೆ ಯಾರೂ ಏನೂ ಕಾರ್ಯ ಮಾಡ್ತಾ ಇಲ್ಲ, ಎಲ್ಲ ಮಾಡಿಸ್ತಾ ಇರೋರು ಬಾಬಾ. ಬಾಬಾ ಮಾಡಿಸ್ತಾ ಇರುವಂಥ ಕಾರ್ಯ ತನ್ನದೇ ಆದ ಇನ್ಸ್ಟ್ರೂಮೆಂಟ್. ನಾನಂತೂ ಆತ್ಮ ಇದ್ದೀನಿ, ಇದು ಸತ್ಯ ನನಗೆ ಬಾಬಾರ ನಾಲೆಜಿಂದ ಗೊತ್ತಾಗಿದೆ. ಬಾಕಿ ಜಗತ್ತಿನಲ್ಲಿ ನಂದು ಅನ್ನುವಂಥದ್ದೇನೂ ಇಲ್ಲ. ಇದೇನು ರೋಲ್ ಇದೆ, BK Renuka roll, ಈ ರೋಲು ಡ್ರಾಮಾ ಕೊಟ್ಟಿದೆ, ಡ್ರಾಮಾದ ಸತ್ತಿದು. ಈ ರೋಲಿಗೆ ನಾನೇ ಅಂತ ತಿಳ್ಕೊಂಡಿದ್ದಕ್ಕೆ ಈ ರೋಲ್ನ ಮೂಲಕ ಶಿವಬಾಬಾ ಏನು ಮಾಡಿಸ್ತಾರೋ ಅದು ನಾನಾ ಮಾಡೀನಿ ಅನ್ನುವಂಥ ಭ್ರಮೆನೂ ಬಹಳಷ್ಟು ಜನರಲ್ಲಿ ಇರ್ತದೆ. ಅದಕ್ಕೆ ಕೇಳ್ತಾರೆ, ಎಂಥ ಕಾರ್ಯ ಮಾಡಿಸೀರಿ ಅಂತ. ಆತ್ಮ ಅಂತೂ ಡೂವರ್ ಅಲ್ಲ, ಆತ್ಮ ಸಾಕ್ಷಿ ದೃಷ್ಟ ಇದೆ, ಅಬ್ಸರ್ವರ್ ಇದೆ. ಅಂದಮೇಲೆ ನಾ ಆತ್ಮ ಇದನ್ನಂತೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೋಲ್ ನಿರ್ಜೀವಿದೆ, ರೋಲ್ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೋಲ್ನ ಮೂಲಕ ಡ್ರಾಮಾ ಸ್ಕ್ರಿಪ್ಟ್ ಅನುಸಾರ ಶಿವ ಬಾಬಾ ಮಾಡಿಸಿರೋದು. ಆದ್ರೂ ನಿಮಿತ್ತ ನೀವೇ ಅಲ್ರಿ ಅಂತಾರೆ. ಅಂದರೆ ಹೆಂಗೆ ಪರಂಪರೆ ಬೆಳೆದು ಬಿಟ್ಟಿದೆ. ಭಗವಂತನ ಕಾರ್ಯವನ್ನು ಸೂಕ್ಷ್ಮ ರೂಪದಲ್ಲಿ ಗೊತ್ತಿರ್ಲಾರ್ದಂಗ ಅದು ನಾನು ಮಾಡಿದ್ದು ನಂದು ಅನ್ನುವಂಥದ್ದು ಬೆಳೆಸ್ಕೊಂಡ್ಬಿಟ್ಟಿದೆ. ಅದಕ್ಕಾಗಿಯೇ ಬಾಬಾ ಹೇಳ್ತಾರೆ, ಮಕ್ಕಳೇ ಈ ಅಹಂಕಾರ ಬಿಡ್ರಿ, ಈ ಅಹಂಕಾರ ಬಿಡ್ರಿ, ಆಗ್ಲೇ ಸೇವೆಯಲ್ಲಿ ಸಫಲತೆ ಸಿಗ್ತದೆ. ಬಿಟ್ಟು ಪ್ರತಿ ಮಾತಿನಲ್ಲಿ ಬಾಬಾನ ಹೆಸರು ತಗೊಳ್ರಿ. ಈ ಕಾರ್ಯ ಹೇಗಾಗಿದ್ದು ಬಾಬಾ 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 ಬಾಬಾ, ಪ್ರತಿ ಕಾರ್ಯ ಬಾಬಾ ಮಾಡಿಸ್ತಾ ಇರೋದು, ಬಾಬಾನೇ ಖರೇನೆ ಮಾಡಿಸ್ತಾ ಇರೋದು, ಸುಮ್ಮ ಕಲ್ಪನೆ ಅಲ್ಲ. ಡ್ರಾಮಾದ ಡೈರೆಕ್ಟರ್, ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರನೇ ಈ ಜಗತ್ತಿನಲ್ಲಿ ಪ್ರತಿಯೊಂದು ನಡೀತಾ ಇದೆ ಹೊರತಾಗಿ ನಾವು ಯಾರೂ ಏನೂ ಮಾಡ್ತಾ ಇಲ್ಲ. ಯಾಕಂದರೆ ನಾನು ಆತ್ಮ ಇದ್ದೀನಿ, ನಾ ರೋಲ್ ಅಲ್ಲ. ರೋಲ್ ಡ್ರಾಮಾ ಸ್ಕ್ರಿಪ್ಟ್ ಅನುಸಾರ ನಡೀತಾ ಇರೋದ್ರಿಂದ ಈ ಅಹಂಕಾರ ಬಿಡ್ರಿ, ಇದನ್ನು ನಾನು ಮಾಡಿದ್ದು ಅಂತ. ಯಾದ್ ಮೇ ರಹಕರ್ ಸೇವಾ ಕರ್ನಿ ಹೇ. ಸೇವೆಯು ಕೂಡ ಬಾಬಾರವರ ನೆನಪಿನಲ್ಲಿದ್ದುಕೊಳ್ರಿ ಮತ್ತು ಬಾಬಾನೇ ಮಾಡಿಸ್ತಿದ್ದಾರಂತಲೇ ತಿಳ್ಕೊಳ್ರಿ. ಜರ್ಮುಯಿ ಜಗ್ಮುಯಿ ಮೇ ಅಪ್ನಾ ಟೈಮ್ ವೇಸ್ಟ್ ನಹಿ ಕರ್ನಾ ಹೇ. ಎಲ್ಲಿ ವ್ಯರ್ಥ ನಡೀತಾ ಇದೆ ಅದನ್ನು ರಿಯಲ್ ಅಂತ ಅಂದ್ಕೊಂಡು ಅದರಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಕಳಿಬೇಡ್ರಿ. ಜ್ಞಾನವನ್ನು ಬಿಟ್ಟರೆ ಬೇರೆ ಅನ್ಯ ಯಾವ ವ್ಯರ್ಥ ಮಾತುಗಳನ್ನು ಕೇಳಬೇಡ್ರಿ ಅಂತಾರೆ ಬಾಬಾ. ಸೆಕೆಂಡ್ ಪಾಯಿಂಟ್, ಸಚ್ಚಾ ಸಚ್ಚಾ ವೈಷ್ಣವ್ ಬನ್ನ ಹೇ. ಸತ್ಯ ಸತ್ಯ ವೈಷ್ಣವರಾಗಬೇಕಾಗಿದೆ. ವೈಷ್ಣವರಾಗೋದು ಅಂದರೆ ಹೇಗೆ? ಲೌಕಿಕದಲ್ಲಿ ವೈಷ್ಣವ ಸಂಪ್ರದಾಯದವರು ಇನ್ನೊಬ್ಬರಿಗೆ ಟಚ್ ಮಾಡೋದಿಲ್ಲ, ಇನ್ನೊಬ್ಬರ ಕೈಯೊಳಗಿನ ತಿನ್ನೋದಿಲ್ಲ, ಅಥವಾ ಬೇರೆಯವರ ಸಂಪರ್ಕದಲ್ಲಿ ಅವರು ಹೆಚ್ಚಾಗಿ ಬರೋದಿಲ್ಲ. ಕೇವಲ ಆ ರೀತಿಯ ಬಾಹ್ಯ ಸ್ಥೂಲ ವೈಷ್ಣವರಾಗುವ ಮಾತಲ್ಲ. ವೈಷ್ಣವ ಅರ್ಥಾತ್ ಅದು ಒಂದು ಆತ್ಮಿಕ್ ಹೈಯೆಸ್ಟ್ ಸ್ಥಿತಿ, ಅವಸ್ಥಾ. ಆ ಅವಸ್ಥೆಯೊಳಗೆ ಡ್ರಾಮಾದ ಮಾತಾಗಲಿ, ಕ್ಯಾರೆಕ್ಟರ್ನ ಮಾತಾಗಲಿ, ಅಥವಾ ನಮಗೆ ಸಿಕ್ಕಿರುವಂಥ ಸ್ಟೋರಿಯ ಘಟನೆಗಳು, ಮಾತುಗಳಾಗಲಿ ನೆನಪಿಗೆ ಬರದೇ ಇರೋದು. ಅಷ್ಟೊಂದು ಆತ್ಮಿಕ ನಿರ್ಮಲ ಅವಸ್ಥೆಯಲ್ಲಿ ಸ್ಥಿತ ಆಗೋದೇ ಬಾಬಾ ಹೇಳ್ತಾರೆ ವೈಷ್ಣವರಾಗೋದು ಅಂತ. कोई भी हिंसा नहीं करनी है, देह सहित सभी संबंधों से बुद्धि योग तोड़ देना है. ದೇಹ ಸಹಿತ ಎಲ್ಲ ಸಂಬಂಧಗಳನ್ನು ತೆಗೆದು ಹಾಕ್ರಿ, ಆ ಸಂಬಂಧಗಳನ್ನು ಮರ್ತು ಬಿಡ್ರಿ ಅಂತಾರೆ ಬಾಬಾ. ಯಾಕೆ ಅಂದರೆ ಇದು ನಾಟಕ ಇದೆ, ಇಲ್ಲಿರುವ ಎಲ್ಲ ಸಂಬಂಧಗಳು ನಮಗೆ ಜೀವಂತ ಅನ್ನಿಸ್ತವ, ಆದರೆ ಸ್ಕ್ರಿಪ್ಟೆಡ್. ಹೇಗೆ ಫಿಲಮ್ ನೋಡುವಾಗ ಹೀರೋ ಬಂದ, ಹೀರೋ ಮಾತಾಡೋದು, ಹೀರೋ ಅತ್ರೆ ಅಳು ಬರ್ತದ, ಹೀರೋ ನತ್ರೆ ಖುಷಿ ಆಗ್ತದ. ಯಾಕೆಂದರೆ ಹೀಗೆ ಅನ್ನಿಸ್ತದಲ್ಲ ರಿಯಲ್ ಅಂತ. ಆದರೆ ನಮಗೆಲ್ಲ ಗೊತ್ತಿದೆ ಇದು ರೀಲ್ ಇದೆ, ಇದು ಒಂದು ರೆಕಾರ್ಡೆಡ್ ಸಿನಿಮಾ ಇದೆ, ವಿಚಾರ ಮಾಡಿದಾಗ ತಿಳಿತದೆ. ಹಾಗೆ ಇದು ಫಿಲ್ಮ್, ಇದು ವಿಶ್ವ ನಾಟಕ ರೆಕಾರ್ಡೆಡ್ ಫಿಲ್ಮ್ ಇದೆ. ಇದರಲ್ಲಿ ಮಾಯಾ ಈ ಮನಸ್ಸಿಗೆ ಈ ರೀತಿ ಪ್ರೋಗ್ರಾಮ್ ಮಾಡಿಸ್ಬಿಟ್ಟಿದೆ, ತುಂಬಿಬಿಟ್ಟಿದೆ. ಇಲ್ಲಿರೋ ಎಲ್ಲ ಸಂಬಂಧ ರಿಯಲ್ ಅಂತ ಫೀಲ್ ಮಾಡ್ತದೆ. ಬಟ್ ಇವು ಎಲ್ಲ ಇಮ್ಯಾಜಿನರಿ ಸಂಬಂಧಗಳು. ಎಷ್ಟೋ ಸಂಬಂಧಗಳು ನಮ್ಮ ಜೀವನದಲ್ಲಿ ಇದ್ದರು ಅವ್ರ ಶರೀರ ಬಿಟ್ರು ಈಗ. ಹಾಗಾದ್ರೆ ಅವ್ರು ಎಲ್ಲಿ ಹೋದ್ರು ಈಗ? ಇಮ್ಯಾಜಿನರಿ ಸಂಬಂಧ ಇತ್ತು ಒಂದು ಟೈಮ್ ಒಳಗೆ, ಆ ಸಮಯದಲ್ಲಿ ನಾವು ರಿಯಲ್ ಅಂತ ತಿಳ್ಕೊಂಡ್ವಿ, ಅಚಾನಕ್ ಪಾರ್ಟ್ ಬದಲಾಯಿತು, ಅವ್ರ ಶರೀರ ಬಿಟ್ಟು ಹೋದರು. ಈಗ ಅವ್ರದ್ದೇನು ನೆನಪುಗಳದಾವೆ, ಆದರೆ ಅವರಿಲ್ಲ, ಆ ಪಾರ್ಟ್ ಇಲ್ಲ. ಹಾಗೆ ಬಾಬಾ ಹೇಳ್ತಾರೆ ಈ ಸಮಯದಲ್ಲಿ ಏನೆಲ್ಲ ನಿಮ್ಮ ಬುದ್ಧಿಯಲ್ಲಿ ಇದು ಸಂಬಂಧ ರಿಯಲ್ ಮಗಳು, ರಿಯಲ್ ಮಗ, ರಿಯಲ್ ಅಂತ ತಿಳ್ಕೊಂಡಿದ್ದೀರಲ್ಲ, ಮಗಳ ಪಾರ್ಟ್ ಇರುವುದು ಖರೆ, ಆದರೆ ಮಗಳು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೀಯಲ್ಲ, ಅವರು ನಿಮ್ಮ ಮಗಳಲ್ಲ, ನಿಮ್ಮ ತಂದೆಯಲ್ಲ. ಅಂದ ಮೇಲೆ ಮೊದಲೇ ಬಾಬಾ ಮತ್ತು ಡ್ರಾಮಾ ಕೊಟ್ಟಿರುವಂತಹ ಪಾರ್ಟ್ ಒಳಗೆ ಸಿಕ್ಕಿರುವಂತಹ ಸಂಬಂಧಗಳು ಅಂತ ತಿಳ್ಕೊಂಡು ನಡೆದಿ ಅಂತಂದರೆ ಬುದ್ಧಿ ನಿರಂತರ ಬಾಬಾರ ಜೊತೆಗೆ ಕನೆಕ್ಟ್ ಆಗ್ತದೆ ಮತ್ತು ನಿಜವಾಗಿಯೂ ದಿವ್ಯ ಸುಖದ, ಅತೀಂದ್ರಿಯ ಸುಖದ ಅನುಭವ ಮಾಡಲಿಕ್ಕೆ ಸಾಧ್ಯ ಇದೆ. ವರದಾನ್ ಹಾಜಿ ಕೆ ಪಾಠ ದ್ವಾರ ಸೇವಾओं में महान बनने वाले सर्व की दुआओं के ಪಾತ್ರ ಭವ. ಹಾಜಿ ಪಾಠದ ಮೂಲಕ ಸೇವೆಯಲ್ಲಿ ಮಹಾನರಾಗುವಂತಹ ಸರ್ವರ ಆಶೀರ್ವಾದಕ್ಕೆ ಪಾತ್ರರು ಆಗ್ರಿ. कोई भी सेवा खुशी और उमंग से करते हुए सदा ध्यान रहे कि जो सेवा हो उसमें सर्व की दुआएं प्राप्त हो. ಅಂಡರ್ಲೈನ್, ಏನೇ ಸೇವಾ ಮಾಡ್ತೀರಿ ಅಂತಂದರೆ ಭಾಳ ಉಮಂಗ ಉತ್ಸಾಹದಿಂದ ಸೇವೆ ಮಾಡಿರಿ. ಗಮನ ಇರಲಿ, ಆ ಸೇವೆಯ ಮೂಲಕ ನನಗೆ ಆಶೀರ್ವಾದ ಪ್ರಾಪ್ತಿಯಾಗಬೇಕು ಅಂತ. ಯಾಕಂದರೆ ಸೇವಾ ಮಾಡೋದ್ರ ಉದ್ದೇಶನೇ ಏನು ಅಂತಂದರೆ ಆಶೀರ್ವಾದ. ಆಶೀರ್ವಾದ ಏನು ಮಾಡ್ತದಂದರೆ ನನಗೆ ನನ್ನ ದೇಹಭಾನದಿಂದ ಡಿಟ್ಯಾಚ್ ಆಗಲಿಕ್ಕೆ ಸಪೋರ್ಟ್ ಮಾಡ್ತದೆ. ಅದಕ್ಕೆ ಸೇವಾ ಜರೂರಿ ಇದೆ. ಆದರೆ ಸೇವಾ ಹೀಗೂ ಆಗಬಾರ್ದು. ಯಾಕೆಂದರೆ ಅನೇಕ ಸೇವಾ ಆತ್ಮ ಉನ್ನತಿಗೂ ಕಾರಣ ಆಗಿದೆ, ಸೇವಾ ದೇಹಭಾನ ಬೆಳಿಲಿಕ್ಕೂ ಕಾರಣ ಆಗಿದೆ. ಸೇವಾ ಕಾರಣ ಅಲ್ಲ, ಸೇವೆಯೊಳಗದು ನನ್ನ ಸೇವಾ ಅಂತ ಅಂದ್ಕೊಂಡಾಗ ದೇಹಭಾನವನ್ನು ಹೆಚ್ಚಿಸ್ತದೆ. ಕ್ಯೂಂಕಿ ಜಾ ದುವಾಯೆ ಹೋಂಗಿ ವಹಾ ಮೆಹನತ್ ನಹಿ ಹೋಗಿ. ಎಲ್ಲಿ ಆಶೀರ್ವಾದ ಇದೆ ಅಲ್ಲಿ ಕಷ್ಟ ಅನಿಸೋದಿಲ್ಲ. ಕಷ್ಟ ಎದ್ರದ್ದು ಅಕಸ್ಮಾತ್ ಆರಾಮ್ ತಪ್ಪಿತು ಅಂತಂದರೆ ಅದು ಕಷ್ಟ ಅಲ್ಲ. ಇದು ರೋಲ್ ಒಳಗೆ ಏನಿದೆ ಇದು ಕಷ್ಟ ಅಲ್ಲ. ಕಷ್ಟ ಯಾವುದು ಅಂದರೆ ಪುರುಷಾರ್ಥದಲ್ಲಿ ನನಗೆ ಈ ದೇಹಭಾನದಿಂದ ಡಿಟ್ಯಾಚ್ ಆಗಲಿಕ್ಕೆ ಕಷ್ಟ ಆಗ್ತಾ ಇತ್ತು ಅಂದ್ರೆ, ಅಥವಾ ಈ ಡ್ರಾಮಾದ ಎಲ್ಲ ಸ್ಟೋರಿಗಳನ್ನು ಮರೆತು ನನ್ನ ನಿರಾಕಾರಿ ಪರಮ ಅವಸ್ಥೆಯಲ್ಲಿ ಸ್ಥಿತ ಆಗೋದ್ರಲ್ಲಿ, ಏಕಾಗ್ರತೆಯನ್ನು ಬೆಳೆಸೋದ್ರಲ್ಲಿ, ಬಾಬಾನಲ್ಲಿ ಚಿತ್ತ ನಿಲ್ಲಿಸೋದ್ರಲ್ಲಿ, ಮನ್ಮನಾಭವ ಮಾಡೋದ್ರಲ್ಲಿ ಏನಾದರೂ ಕಷ್ಟ ಆಗ್ತದಂತಂದ್ರೆ ಅದು ಸರಳ ಆಗ್ತದೆ. ಎದರಿಂದ? ಆಶೀರ್ವಾದದಿಂದ. ಆಶೀರ್ವಾದ ಹೇಗೆ ಸಿಗ್ತದೆ? ಸೇವೆಯನ್ನು ಬಹಳ ಉಮಂಗ ಉತ್ಸಾಹದಿಂದ ಮಾಡೋದ್ರಿಂದ ಮತ್ತು ಹಾಜಿ ಪಾಠ ಪಕ್ಕಾ ಮಾಡೋದ್ರಿಂದ. ತೋ ಹಾಜಿ ಕಾ ಪಾಠ ಹಿ ದುವಾಯೆ ಲೇನೆ ಕಾ ಸಾಧನ ಹೇ. ಬಾಬಾ ಹೇಳ್ತಾರ, ಸಂಬಂಧ ಸಂಪರ್ಕದಲ್ಲಿ ಇರುವಂಥವರಿಂದ ಆಶೀರ್ವಾದ ಏನು ಸಿಗಬೇಕಾಗಿದೆ, ಅವರಿಂದ ಆಶೀರ್ವಾದ ಸಿಗಬೇಕು ಅಂದರೆ ಹಾಜಿ ಪಾಠ ಪಕ್ಕಾ ಮಾಡಿರಬೇಕು. ಹಾಜಿ ಪಾಠ ಏನು? ಬಾಬಾ ನನಗಾಗಿ, ನನ್ನ ಆತ್ಮ ಉನ್ನತಿಗಾಗಿ, ನನಗೆ ಈ ಡ್ರಾಮಾದಿಂದ ಡಿಟ್ಯಾಚ್ ಮಾಡಿಕೊಂಡು ತಮ್ಮ ಸಮಾನ ಮಾಡೋದಕ್ಕಾಗಿ ಯಾವ ಮೊದಲನೆಯ ಆಜ್ಞೆಯನ್ನು ಕೊಟ್ಟಿದ್ದಾರೆ, ಮಗು ನೀ ಶರೀರ ಅಲ್ಲ, ನೀ ಆತ್ಮ ಇದಿ. ಆ ಅವಿನಾಶಿ ಆತ್ಮನ ಸ್ಮೃತಿಯಲ್ಲಿದ್ದುಕೊಂಡು ಬಾಬನ ಜೊತೆ ಕಂಬೈಂಡ್ ಆಗಿರೋದೇ ಹಾಜಿ ಪಾಠ. ಯಾರು ಈ ಪಾಠವನ್ನು ಪಕ್ಕಾ ಮಾಡಿಕೊಂಡಿದ್ದಾರೆ, ಯಾರು ತಮ್ಮ ಸಮಾನ ಇನ್ನೊಬ್ಬರೊಳಗೂ ಆ ಆತ್ಮದ ಸತ್ಯ ಸ್ವರೂಪವನ್ನು ನೋಡ್ತಾರೋ ಅವರೇ ಹಾಜಿ ಪಾಠ ಪಕ್ಕಾ ಮಾಡ್ಕೊಂಡಿರ್ತಾರೆ, ಅವರಿಗೇನೆ ಆಶೀರ್ವಾದ ಸಿಗ್ತದೆ. हाँ, कोई रॉन्ग भी है तो उसे रॉन्ग कहकर धक्का देने के बजाय सहारा देकर खड़ा करो. ಯಾರಾದರೂ ರಾಂಗ್ ಅದಾರ, ರಾಂಗ್ ಅದಾರ ಅರ್ಥಾತ್ ರಾಂಗ್ ಆತ್ಮ ಇಲ್ಲ, ಆತ್ಮದ ಪಾರ್ಟ್ ಒಳಗೆ ಪಾರ್ಟು ಯಾವಾಗಲೂ ರಾಂಗ್ ಇರೋದಿಲ್ಲ. ಸಿನಿಮಾ ಸಿನಿಮಾನೇ, ಇದು ಒಳ್ಳೇದು ಕೆಟ್ಟದಂತ ಇರೋದಿಲ್ಲ, ಸಿನಿಮಾ ಬಸ್. ಹಾಗೆ ವಿಶ್ವನಾಟಕದಲ್ಲಿ ಯಾರೋ ಕ್ರಿಟಿಸೈಸ್ ಮಾಡುವ ಪಾರ್ಟ್ ಇದೆ, ಯಾರೋ ನಿಂದನೆ ಮಾಡುವಂಥ ಪಾರ್ಟ್ ಇದೆ, ಯಾರೋ ಸೇವೆಯಲ್ಲಿ ವಿಘ್ನ ಹಾಕುವಂಥ ಪಾರ್ಟ್ ಇದೆ ಅಂತಂದ್ರೆ ಪಾರ್ಟ್ ಡ್ರಾಮಾನುಸಾರ ಸ್ಕ್ರಿಪ್ಟೆಡ್ ಇದೆ ಅಂದ ಮೇಲೆ ಬಾಬಾ ಹೇಳ್ತಾರೆ, ಅವ್ರ ಒಳಗೆ ಪಾರ್ಟ್ ಮಾಡುವಂಥ ಸೋಲ್ ಏನಿದೆ ಅದು ನಿರಾಕಾರ ಎವರ್ ಪೀಸ್ಫುಲ್ ಇದೆ. ಇದು ಸತ್ಯ. ಎವರ್ ಪೀಸ್ಫುಲ್ ಸೋಲ್ ತನಗೆ ಸಿಕ್ಕಂಥ ಪಾತ್ರ, ನಿಂದನೆ ಮಾಡೋದು, ಚಾಡಿ ಹೇಳುವಂಥ ಪಾತ್ರ ಮಾಡ್ತಾ ಇದೆ. ಹಾಂ, ಆ ಪಾತ್ರವನ್ನು ತಿಳ್ಕೊಂಡ್ಮೇಲೆ ನೀ ದೂರ ಇರಬೇಕು, ಎಷ್ಟು ಡಿಸ್ಟೆನ್ಸಲ್ಲಿ ಇರಬೇಕು, ಅವ್ರಿಗೆ ಯಾವ ಥರ ಉತ್ತರ ಕೊಡಬೇಕು, ಇದು ರೋಲ್ ಕೊಡ್ತದೆ. ಬಟ್ ಸೋಲ್, ನಾ ಆತ್ಮ, ನನ್ನ ದಿವ್ಯ ಬುದ್ಧಿಯಿಂದ ನಾ ಏನು ತಿಳ್ಕೊಬೇಕಂದ್ರೆ, ರೋಲ್ ಒಳಗೆ ಅವ್ರು ಎಷ್ಟೇ ಖರಾಬ್ ಪಾರ್ಟ್ ಮಾಡಿದ್ರು ಅವ್ರು ಇರೋದು ನಿಜವಾಗಿ ಒಂದು ಶಾಂತ ಸ್ವರೂಪಾತ್ಮ ಅನ್ನುವ ಸತ್ಯ ಏನಿದೆಯಲ್ಲ, ಇದೇ ಬಾಬಾ ಹೇಳ್ತಾರೆ, ಅವರು ಅವರ ರೋಲಿಂದ ಡಿಟ್ಯಾಚ್ ಆಗಲಿಕ್ಕೆ ಸಾಧ್ಯ. ಇದರಿಂದ ಅವರ ಆಶೀರ್ವಾದ ನಿಮಗೆ ಸಿಗ್ತದ. ತೋ ಇಸೆ ಉಸೆ ರಾಂಗ್ ಕೆಹಕರ್ ದಕ್ಕಾ ದೇನೆ ಕೆ ಬಜಾಯ್ ಸಹಾರಾ ದೇಕರ್ ಖಡಾ ಕರೋ. ಯಾರಾದರೂ ತಪ್ಪು ಮಾಡ್ತಾರತ್ತಂದ್ರೆ ಇವರು ಇಂಥವ್ರು, ಇವ್ರು ಭಾಳ ಚಾಡಿಕೋರ್ ಅದಾರ, ಇವ್ರು ಕಳ್ತನ ಮಾಡೋ ಸ್ವಭಾವ ಅದ, ಇವ್ರು ಕಳ್ಳರು ಅಂತ ಹಿಂಗೆ ಅವರಿಗೆ ರಾಂಗ್ ಅಂತ ಹೇಳಿ ಅವರಿಗೆ ಪೆಟ್ಟು ಕೊಡಬೇಡ ಅಂತ, ಅವರಿಗೆ ಕೆಳಗೆ ಬೀಳಿಸ್ಬೇಡ, ಬದಲಾಗಿ ಅವರಿಗೆ ಆಶ್ರಯ ಮಾಡು, ಆಶ್ರಯ ಕೊಡು. ಆಶ್ರಯ ಕೊಡೋದು ಅಂತಂದ್ರೆ ಅವರಿಗೆ ಹೊಗಳು ಅಂತಲ್ಲ, ಏನು ಬೇಕಾದ್ ಮಾಡ್ತಾರಂದ್ರೆ ಹಾಂ ಓಕೆ ನೀವು ಮಾಡಿದ್ದೀರಿ ಅಂತ. ಕ್ಯಾರೆಕ್ಟರ್ ತಪ್ಪು ಮಾಡಿದೆ ಅಂದಮೇಲೆ ಈ ಕ್ಯಾರೆಕ್ಟರ್ ಅದಕ್ಕೆ ಏನು ಹೇಳಬೇಕು, ಹೆಂಗಿರ್ಬೇಕು ಇರ್ತದೆ. ಆದರೆ ಒಬ್ಬ ಸೋಲಾಗಿ ನಾನು ಒಬ್ಬ ದಿವ್ಯ ಬುದ್ಧಿ ಉಳ್ಳಂಥ ಆತ್ಮ ನಾನು, ನನ್ನ ದಿವ್ಯ ಬುದ್ಧಿಯಲ್ಲಿ ಇದೇ ತಿಳುವಳಿಕೆ ಇರಬೇಕು, ಇವರೊಬ್ಬ ನಿರಾಕಾರ ಪರಮಾತ್ಮನ ಸಂತಾನ್ ಮತ್ತು ಶಾಂತ ಸ್ವರೂಪಾತ್ಮ, ಪ್ಯೂರೆಸ್ಟ್ ಒಂದು ಫಾರ್ಮ್ ಒಳಗದಾರ, ಭಲೇ ರೋಲ್ ಒಳಗೆ ಇವ್ರದ್ದು ಈ ರೀತಿ ಖರಾಬ್ ಪಾರ್ಟ್ ಮಾಡೋದಿದೆ ಅನ್ನೋದೇ ಅವರನ್ನು ಮೇಲೆತ್ತೋದು, ಅವರಿಗೆ ಸಹಯೋಗ ಕೊಡೋದು, ಇದೇ ಸಹಯೋಗ. ತೋ ಉಸ್ಸೆ ಭಿ ಸಂತುಷ್ಟತಾ ಕಿ ದುವಾಯೆ ಮಿಲೇಗಿ, ಇದರಿಂದ ಸಂತುಷ್ಟತೆಯ ಆಶೀರ್ವಾದ ಸಿಗುವುದು. ಜೋ ದುವಾಯೆ ಲೇನೆ ಮೇ ಮಹಾನ್ ಬಂತೆ ವೋ ಸ್ವತಃ ಮಹಾನ್ ಬನ್ ಜಾತೆ. ಯಾರು ಆಶೀರ್ವಾದ ತಗೊಳ್ಳೋದ್ರಲ್ಲಿ ಮಹಾನ್ ಆಗ್ತಾರೋ ಅವರು ಸ್ವಯಂ ಮಹಾನರು ಕೂಡ ಆಗ್ತಾರೆ. ಸ್ಲೋಗನ್, ಹಾರ್ಡ್ ವರ್ಕರ್ ಕೆ ಸಾಥ್ ಸಾಥ್ ಅಪ್ನಿ ಸ್ಥಿತಿ ಭಿ ಹಾರ್ಡ್ ಬನಾನೆ ಕಾ ಲಕ್ಷ್ಯ ರಖೋ. ಅಂಡರ್ಲೈನ್, ಹಾರ್ಡ್ ವರ್ಕರ್ ಅಂದರೆ ಪುರುಷಾರ್ಥದಲ್ಲಿ ಬೇಗನೆ ಏಳೋದಾಗಲಿ, ಸ್ಥಿರವಾಗಿ ಕುತ್ಕೊಳ್ಳೋದಾಗಲಿ, ಅಭ್ಯಾಸ ಮಾಡೋದು, ಶರೀರದಿಂದ ಡಿಟ್ಯಾಚ್ ಆಗುವ ಅಭ್ಯಾಸ ಮಾಡೋದಾಗಲಿ, ಇವೆಲ್ಲ ಹಾರ್ಡ್ ವರ್ಕ್. ಈ ಹಾರ್ಡ್ ವರ್ಕ್ ಮಾಡೋದ್ರ ಜೊತೆ ಜೊತೆಯಲ್ಲಿ ಸ್ಥಿತಿ ಹಾರ್ಡ್ ಆಗಬೇಕು, ಅಂದರೆ ಗಟ್ಟಿ ಆಗಬೇಕು. ಇದು ಲಕ್ಷ್ಯ ಇರಲಿ ಅಂತಾರೆ ಬಾಬಾ. अव्यक्त इशारे स्वयं और सर्व के प्रति मनसा द्वारा योग की शक्तियों का प्रयोग करो। योग का प्रोग्राम अर्थात अपने शुद्ध संकल्पों का प्रयोग तन पर, मन पर, संस्कारों पर अनुभव करते आगे बढ़ते जाओ। ಅಂಡರ್ಲೈನ್ ಬಹಳ ಸೂಕ್ಷ್ಮ ಇದೆ. ಯೋಗದ ಪ್ರಯೋಗ ಅಂದ್ರೆ ಸೈಲೆನ್ಸ್ನ ಪ್ರಯೋಗ. ಸೈಲೆನ್ಸ್ ಅರ್ಥಾತ್ ಡ್ರಾಮಾದಿಂದ ಪರಿಯಾದ ಆತ್ಮಿಕ ಸ್ಥಿತಿಯೊಳಗೆ ಒರಿಜಿನಲ್ ಮನಸ್ಸಿನಿಂದ ಬಂದಂಥ ಶುಭ ಭಾವ, ಶುಭ ತರಂಗ, ಶುಭ ವೈಬ್ರೇಷನ್, ಅವುಗಳನ್ನು ನಿನ್ನ ತನುವಿನ ಮೇಲೆ, ಮನಸ್ಸಿನ ಮೇಲೆ, ಸಂಸ್ಕಾರಗಳ ಮೇಲೆ ಪ್ರಯೋಗ ಮಾಡುವಂತಾರೆ ಬಾಬಾ. ತನು ನಿನ್ನೇನು ಬಾಬಾ ಹೇಳಿದ್ರು, ತನುವಿನ ಮೇಲೆ ಪ್ರಯೋಗ ಮಾಡೋದು ಅಂತಂದರೆ ಎಷ್ಟೆಷ್ಟು ಸೈಲೆನ್ಸ್ನ ಪವರ್ ಯೂಸ್ ಮಾಡ್ತಿ ಅಷ್ಟಷ್ಟು ನಿನ್ನ ಶರೀರದ ರೋಗ ಒಂದು ನೀರಿನ ಮೇಲೆ ಗೆರೆಯ ಥರ ಅನುಭವ ಆಗ್ತದ. ಅರ್ಥಾತ್ ರೋಗ ಹೋಗೋದಿಲ್ಲ, ಯೋಗದಿಂದ ರೋಗ ಹೋಗೋದಿಲ್ಲ. ಶರೀರದಲ್ಲಿ ಯಾವಾಗ ಯಾವ ರೋಗ ಬರಬೇಕು, ಯಾವಾಗ ಔಷಧ ತಗೋಬೇಕು, ಯಾವಾಗ ಕ್ಯೂರ್ ಆಗಬೇಕು, ಇದು ಡ್ರಾಮಾದಲ್ಲಿ ಮೊದಲೇ ನೊಂದಿದೆ. ಆದರೆ ರಾಜಯೋಗಿ ಆತ್ಮ, ನಿರಾಕಾರ ಆತ್ಮ ಇದೆಯಲ್ಲ, ನಾ ಆತ್ಮ ಬೇರೆ, ನಾ ಆತ್ಮ ಸಾಕ್ಷಿ ದೃಷ್ಟ ನೋಡ್ತಾ ಇದ್ದೀನಿ. ಈ ರೋಗ ಎಲ್ಲಿ ನಡೀತಾ ಇದೆ? BK ರೇಣುಕಾನ್ ಪಾರ್ಟ್ ಒಳಗೆ ನಡೀತಾ ಇದೆ. ಈ ರೀತಿ ಸಾಕ್ಷಿಯಾಗಿ ನೋಡ್ರಿ ಅಂತ, ನಾ ಭೋಗಿಸ್ತಿದ್ದೀನಿ, ನನಗಾಗ್ತಾ ಇದೆ ಅಂತ ತಿಳ್ಕೊಬೇಡ್ರಿ. ಹಾಗೆ ಬಾಬಾ ಇವತ್ತು ಹೇಳ್ತಾರೆ, ಮನಸ್ಸಿನ ಮೇಲೆ ಸಂಸ್ಕಾರಗಳ ಮೇಲೆ ಪ್ರಯೋಗ ಮಾಡ್ರಿ. ಅಂದರೆ ಮನಸ್ಸಿನಲ್ಲೂ ಅನೇಕ ಕಲಿಯುಗದ ಜಗತ್ತಿನಲ್ಲಿ ಎಷ್ಟೋ ವ್ಯರ್ಥ ವಿಚಾರ ನಡೀತದ, ಎಷ್ಟೋ ತಪ್ಪಾಗಿ ತಿಳ್ಕೊಳ್ಳುವಂಥ ಸ್ವಭಾವ ಇದೆ. ಇನ್ನೂ ತಕನೂ ಸಂಸ್ಕಾರದೊಳಗೆ ಇರಿಟೇಟ್ ಆಗುವಂತಹ ಅಥವಾ ಬೇಜಾರಾಗುವಂತಹ ಒಂಥರ ಏನೋ ನೊಂದ್ಕೊಳ್ಳುವಂಥ ಏನೋ ಸಂಸ್ಕಾರ ಇದೆ. ಹೀಗನ್ನಿಸ್ತದೆ, ಇನ್ನೂ ಈ ಸಂಸ್ಕಾರದಲ್ಲ ನನ್ನೊಳಗೆ, ನನ್ನ ಸ್ವಭಾವನೇ ಹೀಗದಲ್ಲ ಅಂತಂದರೆ ಅವಶ್ಯ ನಾ ರೋಲ್ ಕಾನ್ಷಿಯಸ್ನೊಳಗಿದ್ದೀನಿ ಅಂತ ಬಾಬಾ ಹೇಳ್ತಾರೆ. ತನುವಿನ ಮೇಲೆ, ಮನಸ್ಸಿನ ಮೇಲೆ ಮತ್ತು ಸಂಸ್ಕಾರಗಳ ಮೇಲೆ ಪ್ರಯೋಗ ಮಾಡ್ರಿ. ಅಂದರೆ ನಾ ಆತ್ಮ ಇದ್ದೀನಿ, ಮನಸ್ಸು ಬಾಬಾರ್ದಿದೆ, ಮನಸ್ಸಿನೊಳಗಿರುವ ಸಂಸ್ಕಾರ ಆಗಲಿ ಮನಸ್ಸಿನಲ್ಲಿರುವ ಸಂಕಲ್ಪ ಆಗಲಿ ಇದು ನಂದಲ್ಲ. ಎಷ್ಟೇ ಒಳ್ಳೆಯದಿರಲಿ ಸಂಕಲ್ಪ, ಎಷ್ಟೇ ಕೆಟ್ಟದಿರಲಿ ಸಂಕಲ್ಪ ಸಂಸ್ಕಾರ, ಇದು ನಾನಲ್ಲ ಮತ್ತು ನಂದಲ್ಲ, ಬಾಬಾ ಮತ್ತು ಡ್ರಾಮಾ ಅಂದಿದೆ, ಅದಕ್ಕೆ ನಾ ಬಾಬಾ ಕೊಡ್ತೀನಿ ಅಂತ ಈ ಮನಸ್ಸು ಅರ್ಪಣೆ ಮಾಡೋದೇ, ಮನಸ್ಸನ್ನು ನನ್ನಿಂದ ಬೇರೆಯಾಗಿ ನೋಡುವುದೇ ಸೈಲೆನ್ಸ್ನ ಶಕ್ತಿಯ ಪ್ರಯೋಗ ತನು ಮನದ ಮೇಲೆ ಸಂಸ್ಕಾರಗಳ ಮೇಲೆ ಮಾಡುವಂಥದ್ದಾಗಿದೆ.
ತೋ ಇಸ್ಮೆ ಏಕ್ ದೋಕೋ ನಹಿ ದೇಖೋ, ಇದ್ರೊಳಗೆ ಎಂದಿಗೂ ಇನ್ನೊಬ್ಬರನ್ನ ನೋಡಬೇಡ್ರಿ. ಖುದ್ ಸ್ವಯಂ ಅನುಭವ ಮಾಡ್ರಿ. ಯಹ ಕ್ಯಾ ಕರ್ತೆ ಯಾ ನಹಿ ಕರ್ತೆ, ಪುರಾನೆ ಕರ್ತೆ ಯಾ ನಹಿ ಕರ್ತೆ, ಯಹ ನಹಿ ದೇಖೋ. ಇವ್ರು ಮಾಡ್ತಾರ, ಇವ್ರೇನು ಮಾಡ್ತಾರ, ಹಳಬ್ರದಾರ ಏನು, ಇವ್ರು ಇನ್ನೂ ಹಿಂಗದಾರ ಹಂಗದಾರ, ಇವ್ರೇನು ಶುದ್ಧದಾರ, ಇವರೆಲ್ಲಿ ಶಾಂತ ಆಗಿದಾರ, ನೀವು ಬೇರೆಯವ್ರನ್ನ ನೋಡಬೇಡ್ರಿ ಅಂತ ಹೇಳ್ತಾರೆ ಬಾಬಾ. ಪೆಹ್ಲೆ ಮೇ ಇಸ್ ಅನುಭವ ಮೇ ಆಗೆ ಆ ಜಾವು, ಕ್ಯೂಂಕಿ ಯಹ ಅಪ್ನೆ ಆಂತರಿಕ ಪುರುಷಾರ್ಥ ಕಿ ಬಾತ್ ಹೈ. ಮೊದಲು ನಾನು ಈ ಅನುಭವದಲ್ಲಿ ಮುಂದೆ ಬರ್ಬೇಕು. ಯಾವ ಅನುಭವದಲ್ಲಿ? ನಾ ಆತ್ಮ ಇದ್ದೀನಿ, ಬಾಪ್ ಸಮಾನ್ ಶಾಂತ್ ಪವಿತ್ರ ಆನಂದ ಸ್ವರೂಪ ಆತ್ಮ ಇದ್ದೀನಿ, ಅವಿನಾಶಿ ಇದ್ದೀನಿ. ಮನ ಬುದ್ಧಿ, ಮನಸ್ಸು ಸಂಸ್ಕಾರ ಬುದ್ಧಿ ಯಾರ್ದಿದೆ? ಬಾವಂದಿದೆ. ಡ್ರಾಮಾ ಕೊಟ್ಟಿದೆ. ಡ್ರಾಮಾ ಹೊಳ್ಳಿ ವಾಪಸ್ ನಾ ಬಾವನಿಗೆ ಅರ್ಪಿಸ್ತಾ ಇದ್ದೀನಿ. ಅವೇ ಬೇರೆ, ನಾನಾ ಬೇರೆ, ರೇಣುಕಾನ್ ಪಾರ್ಟ್ ಬೇರೆ, ರೇಣುಕಾನ್ ಮನಸ್ಸು ಬೇರೆ, ನಾ ಆತ್ಮನೇ ಬೇರೆ. ಇಷ್ಟು ಬಾಬಾ ಹೇಳ್ತಾರೆ. ಈ ಅನುಭವದಲ್ಲ, ಈ ಅನುಭವ ಆಂತರಿಕ ಪುರುಷಾರ್ಥ ಅಂತಾರೆ ಬಾಬಾ, ಇದು ತೋರಿಸುವಂಥದ್ದಲ್ಲ. ಹೀಗಾಗಿ ಯಾರೇ ಒಬ್ಬ ಪುರುಷಾರ್ಥಿ ಅದಾರ, ಅವ್ರ ಕ್ಯಾರೆಕ್ಟರ್ ಒಳಗೆ ಅಂತ ತಪ್ಪು ಮಾಡೋದೇ ಅದ ಅಂತ ತಿಳ್ಕೊಡ್ರಿ. ಆದರೆ ಅವರೊಳಗೆ ಪುರುಷಾರ್ಥ ಮಾಡ್ತಾ ಇಲ್ಲ ಅಂತ ಎಂದಿಗೂ ನೀವು ಲೆಕ್ಕ ಹಾಕಬೇಡ್ರಿ, ಜಡ್ಜ್ ಮಾಡಬೇಡ್ರಿ. ಜಡ್ಜ್ಮೆಂಟ್ ಯಾವಾಗ ಮಾಡ್ತೀವಿ? ಇವ್ರು ಹಿಂಗೆ ಮಾತಾಡ್ತಾರಂದ್ರೆ ಇವ್ರೊಳಗೆ ಏನೂ ಜ್ಞಾನ ಇಲ್ಲ ಅಂತ ನಾವು ಅನ್ಲಿಕ್ಕಾಗೋದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಪಾರ್ಟ್ ಬೇರೆ ಆತ್ಮ ಬೇರೆ. ಅಂದಮೇಲೆ ಆತ್ಮಿಕ ಸ್ಥಿತಿ ಬಹಳ ಶ್ರೇಷ್ಠ ಕೆಲವ್ರದ್ದು ಇರ್ತದ, ಆದರೆ ಕೆಲವ್ರ ಕರ್ಮ, ಬಾಹ್ಯ ಕರ್ಮ ಭಾಳ ಹಾರ್ಡ್ ಇರ್ತದ. ಹಂಗಂತ ಇವರಿಷ್ಟು ಹಳಬರು, ಇವರಿಷ್ಟು ಸೀನಿಯರ್ ಅದಾರ, ಇವರೇ ಹಿಂಗೆ ಮಾಡ್ತಾರಲ್ಲ ಅಂತ ಅನ್ಕೋಬೇಡ್ರಿ. ಜಬ್ ಐಸೆ ವ್ಯಕ್ತಿಗತ ರೂಪ್ ಮೇ, ಯಾವಾಗ ಈ ರೀತಿ ವ್ಯಕ್ತಿಗತ ರೂಪದಲ್ಲಿ ನಿಮ್ಮ ಮೇಲೆ ಪ್ರಯೋಗ ಮಾಡ್ತೀರಿ ಶಾಂತಿಯ ಶಕ್ತಿಯ ಪ್ರಯೋಗವನ್ನು, ಅವಾಗ ಇದ್ರ ವೃದ್ಧಿ ಆಗ್ತಾ ಆಗ್ತಾ ಶಾಂತಿಯ ಶಕ್ತಿಯ ಅನುಭವದ ಸಂಘಟನೆ ಹೆಚ್ಚಾಗ್ತಾ ಆಗ್ತಾ ವಿಶ್ವದಲ್ಲಿ ಈ ಶಾಂತಿಯ ಪ್ರತ್ಯಕ್ಷತೆ ಎಲ್ಲ ಕಡೆಗೂ ಆಗಲಿಕ್ಕೆ ಸಾಧ್ಯ ಇದೆ. ಈ ರೀತಿ ತಮ್ಮ ಮೇಲೆ ಅಂದರೆ ಮನಬುದ್ಧಿ ಸಂಸ್ಕಾರಗಳ ಮೇಲೆ ಶಾಂತಿಯ ಶಕ್ತಿಯ ಪ್ರಯೋಗ ಮಾಡಿರಿ. ಓಂ ಶಾಂತಿ.